ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೊಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಅಭಿಮಾನ ಇಲ್ಲದಂತಾಗುವುದು ಭಗವಂತನ ಕೃಪೆಯಾಗಿರುತ್ತದೆ. ಈಗ ಉತ್ಸವ ಮುಗಿದು ಹೋಯಿತು. ಇನ್ನು ನೀವೆಲ್ಲರೂ ತಿರುಗಿ ಹೊರಟಿರುವಿರಿ. ಅಂದ ಮೇಲೆ ಕ್ಷೇತ್ರದಲ್ಲಿ ಬಂದದ್ದಕ್ಕಾಗಿ ಏನಾದರೂ ಗುರುತು ತೆಗೆದುಕೊಂಡು ಹೋಗಿರಿ. ಈ ಗುರುತು ಅಂದರೆ ಏನು? ಕ್ಷೇತ್ರಗಳಲ್ಲಿ ಏನಾದರೂ ಅವಗುಣಗಳನ್ನು ಬಿಡಬೇಕು, ನಮಗೆ ಪ್ರಿಯವಾದ ವಸ್ತುವನ್ನು ಬಿಡಬೇಕು. ಇಲ್ಲಿ ಬಂದು ಯಾವುದಾದರೊಂದು ವಿಷಯವನ್ನು ನೀವು ಬಿಡುವಿರಾ? ಇಲ್ಲಿ ಸಾಕ್ಷಾತ್ ಭಗವಂತನೇ ಬಂದಿರುತ್ತಾನೆ. ನಿಮಗೆಲ್ಲರಿಗೂ ಅವನ ದರ್ಶನವಾಗಿರುತ್ತದೆ. ಆದರೆ ನೀವು ಇದಕ್ಕಿಂತಲೂ ಹೆಚ್ಚಿಗೆ ಏನಾದರೂ ಮಾಡುವುದು ಅವಶ್ಯವಿರುತ್ತದೆ ಎಂದು ನನಗೆ ಅನಿಸುತ್ತದೆ. ಅದಕ್ಕಾಗಿ ನೀವು ಒಂದು ವಿಷಯವನ್ನು ಇಲ್ಲಿ ಕೊಡಬೇಕು ಹಾಗೂ ಒಂದು ವಿಷಯವನ್ನು ಇಲ್ಲಿಂದ ತೆಗೆದುಕೊಂಡು ಹೋಗಬೇಕು. ನಿಮಗೆ ಅಭಿಮಾನವನ್ನು ಕೊಡಲಿಕ್ಕಾಗುವುದೇ? ಅಭಿಮಾನವು ಎತ್ತಿಕೊಡುವ ವಸ್ತುವಾಗಿರುತ್ತದೆಯೇ? ಅಭಿಮಾನ ಹೋಗುವುದೆಂದರೆ ಭಗವಂತನ ಕೃಪೆ ಆಗುವುದಾಗಿರುತ್ತದೆ. ಅಭಿಮಾನವು ಬಿಡಬೇಕೆಂದರೆ ಬಿಡುವುದಿಲ್ಲ. ಹಿಂದೆ ಒಮ್ಮೆ ಏನಾಯಿತೆಂದರೆ, ಒಬ್ಬ ಮನುಷ್ಯನು 3 ವರ್ಷಗಳವರೆಗೆ ಒಂದೇ ಸ್ಥಾನದಲ್ಲಿ ಕುಳಿತು ಸಾಧನೆ ಮಾಡುತ್ತಿದ್ದನು. ನಾನು ಒಂದೇ ಸ್ಥಾನದಲ್ಲಿ ಕುಳಿತು ಸಾಧನೆ ಮಾಡುತ್ತಿರುವೆ ಎಂದು ಅವನಿಗೆ ಅನಿಸುತ್ತಿತ್ತು. ಒಮ್ಮೆ ಅವನ ಗುರುಗಳು ಅದೇ ದಾರಿಯಿಂದ ಹೋಗುತ್ತಿದ್ದರು. ಅವನಿಗೆ ಸಾಧನೆಯ ಅಭಿಮಾನವು ನಿರ್ಮಾಣವಾಗಿದೆ ಎಂದು ಅವರಿಗೆ ಕೂಡಲೇ ತಿಳಿಯಿತು. ಆದ್ದರಿಂದ ಅವರು ಅವನ ಹತ್ತಿರ ಹೋಗಿ ಅವನಿಗೆ, ನೀನು ಇಲ್ಲಿ ಏನು ಮಾಡುತ್ತಿರುವೆ ಎಂದು ಕೇಳಿದರು. ಅದಕ್ಕೆ ಅವನು, ನಾನು ಇಲ್ಲಿ 3 ವರುಷಗಳಿಂದ ಒಂದೇ ಸ್ಥಾನದಲ್ಲಿ ಕುಳಿತು ಸಾಧನೆ ಮಾಡುತ್ತಿರುವೆ ಎಂದನು. ಅದಕ್ಕೆ ಅವರು, ವಾಹ್ ವಾಹ್, ಬಹಳ ಉತ್ತಮ. ನೀನು ಇನ್ನು 3 ದಿವಸ ಇಲ್ಲಿ ಕುಳಿತು ಒಂದೇ ಸಮನೆ ಸಾಧನೆ ಮಾಡು, ಅಂದರೆ ಈವರೆಗೆ ಮಾಡಿದ್ದರ ಶ್ರೇಯ ಪ್ರಾಪ್ತವಾಗುತ್ತದೆ ಎಂದರು. ಅಂದ ಮೇಲೆ ಈಗ 3 ದಿವಸ ಸಾಧನೆ ಮಾಡುವುದರಲ್ಲಿ ಏನು ಕಠಿಣತೆಗಿದೆ? ನಾನು ಅದನ್ನು ಸಹಜವಾಗಿ ಮಾಡಬಲ್ಲೆನು ಎಂದನು ಆತ.
ಆದರೆ ಆಶ್ಚರ್ಯವೆಂದರೆ ಅವನ ಗುರುಗಳು ಹೇಳಿದ ಮೇಲೆ ಅವನಿಗೆ ಅಲ್ಲಿ 5 ನಿಮಿಷವೂ ಸಹ ಕೂರಲು ಶಕ್ಯವಾಗಲಿಲ್ಲ. ಅವನಿಗೆ ಒಳಗಿನಿಂದ ಯಾರಾದರೂ ಎತ್ತಿ ಒಗೆದಂತೆ ಅನಿಸುತ್ತಿತ್ತು. ಕೆಳಗಿನಿಂದ ಶರೀರದಲ್ಲಿ ಒರಟು ಬಂದಂತಾಗತೊಡಗಿತು ಹಾಗೂ ಅಕ್ಕಪಕ್ಕದಿಂದ ಭಯವಾಗತೊಡಗಿತು. ಆಗ ಅವನಿಗೆ ತನ್ನ ತಪ್ಪು ತಿಳಿದು ಬಂದಿತು. ಆಗ ಅವನು ಗುರುಗಳಿಗೆ ಶರಣು ಹೋಗಿ, ನಾನು ಈವರೆಗೆ ಅಭಿಮಾನದಿಂದ ಸಾಧನೆ ಮಾಡಿರುತ್ತೇನೆ, ಆದರೆ ನೀವು ಮಾಡಿಸಿಕೊಂಡಿರದಿದ್ದರೆ ಇದು ಸರಿಯಾಗಿ ನಡೆಯಲು ಶಕ್ಯವಿರಲಿಲ್ಲ. ನೀವಾಗಿಯೇ ನನ್ನ ಕಡೆಯಿಂದ ಎಲ್ಲವನ್ನೂ ಮಾಡಿಸಿಕೊಂಡಿರುತ್ತೀರಿ ಹಾಗೂ ನೀವು ಶಕ್ತಿ ಕೊಟ್ಟಿರುವುದರಿಂದಲೇ ನನ್ನಿಂದ ಈ ಸಾಧನೆ ಆಯಿತು. ಇಲ್ಲದಿದ್ದರೆ ಆಗುವುದು ಶಕ್ಯವಿರಲಿಲ್ಲ. ಆದ್ದರಿಂದ ನಾನು ನಿಮಗೆ ಶರಣು ಬಂದಿರುತ್ತೇನೆ ಎಂದು ಹೇಳಿದನು. ಈ ರೀತಿಯಾಗಿ ಶರಣು ಬಂದ ಮೇಲೆ ಅವನಿಗೆ ಗುರು ಕೃಪೆಯಾಯಿತು. ಆದ್ದರಿಂದ ಸಾತ್ವಿಕ ಅಭಿಮಾನವೂ ಕೂಡ ಒಳ್ಳೆಯದಲ್ಲ. ಒಂದು ವೇಳೆ ಪ್ರಪಂಚದ ಅಭಿಮಾನವು ವಿಶೇಷ ಘಾತಕವಾಗಲಿಕ್ಕಿಲ್ಲ, ಏಕೆಂದರೆ ಅದು ಬೇಗನೆ ಹೋಗುವಂತಹದಿರುತ್ತದೆ. ಅಂದರೆ ಪ್ರಾಪಂಚಿಕ ಕಾರ್ಯಗಳನ್ನು, ವಿಲಾಸ ಭೋಗದ ಕಾರ್ಯಗಳನ್ನು ಮಾಡುವಾಗ ನಾನು ಮಾಡುತ್ತೇನೆ ಎಂದುಕೊಂಡರೂ ಅದು ಹೋಗುವ ಸಾಧ್ಯತೆ ಇರುತ್ತದೆ. ಆದರೆ ಸಾತ್ವಿಕ ಅಭಿಮಾನವು, ಅಂದರೆ ಸಾಧನೆ ಮಾಡುವಲ್ಲಿ ಉಂಟಾಗುವ ಸಾತ್ವಿಕ ಅಭಿಮಾನವು ಹೋಗಲು ಬಹಳ ಸಮಯ ಹತ್ತುತ್ತದೆ. ಪರಮಾರ್ಥದಲ್ಲಿ ಸಂಪಾದಿಸುವುದಕ್ಕಿಂತಲೂ ಸಂಪಾದಿಸಿದ್ದನ್ನು ಸಂರಕ್ಷಿಸಿಕೊಳ್ಳುವುದು ಮಹತ್ವದ್ದಾಗಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.